ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. Tula Rashi ಯವರ ಮಾಸ ಭವಿಷ್ಯ ನೋಡಿ. Tula Rashi ಯವರಿಗೆ ಸ್ಪೆಷಲ್ಲಾಗಿ ಸಾಮಾನ್ಯವಾಗಿ ನಾನು ಯೂಟ್ಯೂಬ್ನಲ್ಲಿ ನೋಡ್ತಾ ಇರುತ್ತೇನೆ. ಆ ಥಂಬ್ನೇಲ್ ಮೇಲೇ ನಿಮಗೆ ಹೆದರಿಸುವಂಥ ಒಂದಷ್ಟು ಶಬ್ದಗಳಿರುತ್ತೆ. ನಿಮ್ಗೆ ಆ ರೀತಿ ಆಗುತ್ತೆ, ಈ ರೀತಿ ಆಗುತ್ತೆ, ಹೆದರಿಕೆ, ಸ್ವಲ್ಪ ಕಷ್ಟ ಇರಬಹುದು, ಹೌದಾ? ಗ್ರಹಗಳು ನಿಮಗೆ ಅನುಕೂಲಕರವಾಗಿ ಇಲ್ಲದೇ ಇರಬಹುದು. ಆದರೆ ನಿಮ್ಮ ತಾಳ್ಮೆ, ಧೈರ್ಯ, ಗೊತ್ತಾಯ್ತಾ, ನಿಮ್ಮ ಪ್ರಾಮಾಣಿಕತೆ, ನಿಮ್ಮ ಪ್ರಯತ್ನ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಖಂಡಿತವಾಗಿಯೂ ಕೊಡುತ್ತೆ. ಇದಿಷ್ಟಿತ್ತು ಅಂತಂದರೆ ಆ ಭಗವಂತನ ಆಶೀರ್ವಾದ ಖಂಡಿತವಾಗಿಯೂ ನಿಮ್ಮ ಮೇಲಿರುತ್ತೆ, ಗುರು ಹಿರಿಯರ ಆಶೀರ್ವಾದ ನಿಮ್ಮ ಮೇಲೆ ಮುಂದುವರಿಯುತ್ತೆ. ಸೊ ನೀವು ಹೆದರಬೇಕಾಗಿಲ್ಲ, ಅಂಜಬೇಕಾಗಿಲ್ಲ. ಬಂದಂಥ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೆ ಒಂದಷ್ಟು ಪ್ರಿಪರೇಷನ್ ಮಾಡ್ಕೊಳ್ಳಿ ಸಾಕು, ಪರಿಹಾರಗಳನ್ನು ಮಾಡ್ಕೊಳ್ಳಿ. ತಮಗೆಲ್ಲರಿಗೂ ನಮಸ್ಕಾರ. Tula Rashi ಯ ವೀಕ್ಷಕರೇ, ಖಂಡಿತವಾಗಿಯೂ ನಮ್ಮ ಚಾನಲನ್ನು ನೋಡದೇ ಇದ್ದರೆ, ವಿ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಅನೇಕ ವಿಷಯವನ್ನು ಹೊಸದಾಗಿದ್ದರೆ ನೋಡಿ, ನಾನು ಪ್ರತಿ ಸಾರಿ ಹೇಳ್ತಾ ಇದ್ದೇನೆ, ನಮ್ಮ ಚಾನಲ್ನಲ್ಲಿ ನೋಡಿ ವಾಸ್ತುವಿಗೆ ಸಂಬಂಧಪಟ್ಟಂಥ ವಿಷಯ, ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥ ವಿಷಯ, ನಾನು ಸಾಧ್ಯವಾದಷ್ಟು ಪ್ರಾಮಾಣಿಕವಾಗಿ ಅದನ್ನು ನಾನು ವಿಶ್ಲೇಷಣೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ. ಸಾಕಷ್ಟು ಅದಕ್ಕೆ ಸ್ಟಡಿ ಮಾಡಿಬಿಟ್ಟು ನಿಮಗೆ ಯಾವುದೇ ರೀತಿಯ ಹರ್ಟ್ ಆಗದಂತೆ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನೆ, ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇನೆ. ಖಂಡಿತವಾಗಿಯೂ ಅದನ್ನು ಫಾಲೋ ಮಾಡ್ಕೊಳ್ಳಿ. ಕೊನೆಯದಾಗಿ ಪರಿಹಾರವನ್ನು ಹೇಳ್ತೇನೆ, ಅದನ್ನು ಮರೆಯದೆ ಮಾಡ್ಕೊಳ್ಳಿ. ಅದರಿಂದ ನೀವು ಸಮಸ್ಯೆಗಳಿಂದ ಪಾರಾಗಲಿಕ್ಕೆ ಸಾಧ್ಯತೆ ಇದೆ. ಯಾಕೆಂದರೆ ನೋಡಿ, Tula Rashi ಯವರಿಗೆ ಪಂಚಮ ಶನಿ ಮುಗೀತಾ ಬಂತು. ಇನ್ನೇನು ಸುಮ್ಮನೆ ಒಂದು ಎರಡು ತಿಂಗಳಷ್ಟೇ ಇರಬಹುದು ಪಂಚಮ ಶನಿಯ ಕಾಟ. ಸಾಕಷ್ಟು ಸ್ವಲ್ಪ ತೊಂದರೆ ಆಗಿದ್ದಂತೂ ನಾನು ನೋಡ್ತಾ ಇದ್ದೇನೆ. ಅನೇಕ ನನಗೆ ಫೋನ್ ಕಾಲ್ ಕೂಡ ಬರುತ್ತೆ, Tula Rashi ಯವರು ಸಾಕಷ್ಟು ತೊಂದರೆಯಲ್ಲಿದ್ದೀವಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಇನ್ನೂ ತಾಳ್ಮೆಯನ್ನು ವಹಿಸಿ, ಯಾಕೆಂದರೆ ಅಷ್ಟಮದ ಗುರು ಅದು ಕೂಡ ಮುಗಿತಾ ಬಂತಲ್ಲಪ್ಪ. ಇನ್ನೂ ಈ ಕಾಲದಲ್ಲೂ ಕೂಡ ಇನ್ನೂ ನೀವು ಒಳ್ಳೆಯ ಕಾಲಕ್ಕೆ ವೇಟ್ ಮಾಡದೆ ಇದ್ದಂಥದ್ದನ್ನೇ ನೀವು ಮನಸ್ಸಿನಲ್ಲಿ ಬೇಜಾರು ಮಾಡ್ತಾ ಕೂತ್ಕೊಳ್ಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಸೊ ಹಾಗಾಗಿ ಒಳ್ಳೆಯ ಕಾಲ ಹತ್ತಿರ ಬರ್ತಾ ಇದೆ, ಸ್ವಲ್ಪ ವೇಟ್ ಮಾಡ್ಕೊಳ್ಳಿ ನೋಡಿ. ಅದಕ್ಕಾಗಿ ನೋಡಿ, ಈಗ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಒಂದಷ್ಟು ಡಿಸ್ಟರ್ಬೆನ್ಸ್ ಇದೆ. ಆದರೆ ನಿಧಾನವಾಗಿ ಆ ಗ್ರಹಗಳ ಪರಿಣಾಮ ಅಂದರೆ ಕೆಟ್ಟ ಪರಿಣಾಮ ಕಡಿಮೆ ಆಗ್ತಾ ಬರ್ತಾ ಇದೆ, ಒಳ್ಳೆಯ ಪರಿಣಾಮ ನಿಧಾನವಾಗಿ ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಬರುತ್ತೆ. ಅಂದರೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗ್ತಾ ಬರೋದ್ರಿಂದ ಇಲ್ಲಿ ನಿಮಗೆ ಒಂದಷ್ಟು ಧೈರ್ಯ ಸಿಗುವಂಥ ಸಾಧ್ಯತೆ ಖಂಡಿತವಾಗಿಯೂ ಇದೆ. ಅದರಲ್ಲೂ ವಿಶೇಷವಾಗಿ ನೋಡಿ, ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಅಂದರೆ ಹಣ ಗಳಿಕೆಯ ಮೂಲ, ನಮ್ಮ ಸಂಸಾರದ ಮೂಲ ಅಥವಾ ನಮ್ಮ ವ್ಯವಹಾರದ ಮೂಲ, ಇಲ್ಲಿ ಒಂದಷ್ಟು ಸುಧಾರಣೆಯನ್ನು ಕಾಣಿಸ್ತಾ ಇದೆ. ಈಗಿಂದಲೇ ಹೇಳ್ತಾ ಇದ್ದೇನೆ ನಾನು. ಸೊ ಎಷ್ಟು ಅಡಚಣೆ ಇತ್ತೋ ಆ ಅಡಚಣೆ ನಿಧಾನವಾಗಿ, ಎಷ್ಟು ತೊಂದರೆ ಇದೆಯೋ ಅದು ನಿಧಾನವಾಗಿ ಪರಿಹಾರವಾಗುವತ್ತ ಸಾಗುತ್ತಾ ಇದೆ. ಇದೊಂದು ಒಳ್ಳೆಯ ವಿಷಯ ಸಾಕಲ್ವಾ? ಎಷ್ಟೋ ಪ್ರಾಬ್ಲಮ್ಸ್ಗಳನ್ನು ನೀವು ಸಾಲ್ವ್ ಮಾಡ್ಕೊಳ್ಬಹುದು.
ನೋಡಿ, ಅದಕ್ಕಾಗಿ ಇಲ್ಲಿ ನಿಮ್ಮ ಮೈಂಡ್ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿಸುತ್ತೆ ಅಂತ ಕಾಣಿಸ್ತಾ ಇದೆ Tula Rashi ಯವರಿಗೆ. ಯಾಕೆಂದರೆ ಒಂದಷ್ಟು ಒಳ್ಳೊಳ್ಳೆಯ ನಿರ್ಣಯಗಳು ಈ ಮಾಸದಲ್ಲಿ ನಿಮ್ಮಿಂದ ಆಗತ್ತೆ. ಸೊ ಅದು ಮುಂದಿನ ದಿನಗಳಲ್ಲಿ ನಿಮಗೆ ತುಂಬ ಅನುಕೂಲ. ನಿಮ್ಮ ವ್ಯವಹಾರಕ್ಕೆ ಸಂಬಂಧಪಟ್ಟಂಥ ನಿರ್ಣಯ ಇರಬಹುದು, ನಿಮ್ಮ ಕುಟುಂಬದ ವಿಷಯದಲ್ಲಿ, ನಿಮ್ಮ ಮಕ್ಕಳ ವಿಷಯದಲ್ಲಿ ಇರಬಹುದು, ಒಂದಷ್ಟು ಒಳ್ಳೆಯ ನಿರ್ಣಯ ಈ ಮಾಸದಲ್ಲಿ ಆಗತ್ತೆ. ಅದು ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯ ಪ್ರಭಾವ ಅಥವಾ ಒಳ್ಳೆಯ ಫಲವನ್ನು ಖಂಡಿತವಾಗಿಯೂ ಕೊಡುತ್ತೆ. ಇನ್ನು ನಾನು ಮೊದಲೇ ಹೇಳದೆ, ಯಾವುದೇ ಕೆಲಸಗಳಿರಬಹುದು, ಉದ್ಯೋಗ ಅಥವಾ ವ್ಯವಹಾರ ಇರಬಹುದು, ಒಂದಷ್ಟು ಪರಿಶ್ರಮ ಖಂಡಿತವಾಗಿಯೂ ನೀವು ಮಾಡತಕ್ಕದ್ದು, ಎಫರ್ಟ್ ಜಾಸ್ತಿ ಮಾಡಬೇಕು. ಯಾಕೆಂದರೆ ಸುಲಭವಾಗಿ ಅಂತೂ ನಿಮಗೆ ಯಾವುದೂ ಸಿಗೋದಿಲ್ಲ. ಸೊ ಒಂದಷ್ಟು ಪರಿಶ್ರಮವನ್ನು ಜಾಸ್ತಿಯಾಗಿ ಮಾಡಿಕೊಳ್ಳಿ. ಇದನ್ನು ಮನಸ್ಸಿನಲ್ಲಿ ಇಟ್ಕೊಂಡ್ಬಿಡಿ. ಯಾವುದೂ ನಿಮಗೆ ಈ ಸಂದರ್ಭದಲ್ಲಂತೂ ಸುಲಭವಾಗಿ ಸಿಗೋದಿಲ್ಲ. ಒಂದಕ್ಕೆ ಎರಡರಷ್ಟು ಪ್ರಯತ್ನವನ್ನು ಮಾಡಿದಾಗ ಮಾತ್ರ ಸಿಗೋದ್ರಿಂದ, ಈಗ ವಿದ್ಯಾಭ್ಯಾಸ ಇರಬಹುದು, ಪರೀಕ್ಷಾ ಕಾಲ ಇರಬಹುದು, ವಿಶೇಷವಾದಂಥ ಯಾವುದಾದ್ರೂ ನೀವು ಪರೀಕ್ಷೆಯಲ್ಲಿ ಇದ್ದರೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಮಾಡ್ಕೊಳ್ಬೇಡಿ. ನಾನು ಇಷ್ಟು ಮಾಡಿದ್ರೆ ನನಗೆ ಇಷ್ಟು ಅಂಕ ಖಂಡಿತ ಅಂತ ಅನ್ನೋದನ್ನು ಮರ್ತು ಬಿಡಿ. ಸೊ ಅದನ್ನು ಜಾಸ್ತಿ ಮಾಡ್ಕೊಳ್ಳಿ. ತಾನು ಪರಿಶ್ರಮವನ್ನು ಇನ್ನೂ ಹೆಚ್ಚಿಗೆ ಮಾಡಬೇಕು ಅಂತ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಸೊ ಪರಿಶ್ರಮಕ್ಕೆ ಹಂಡ್ರೆಡ್ ಪರ್ಸೆಂಟ್ ಫಲ ಅಂತೂ ಸಿಗೋದಿಲ್ಲ, ಆದರೂ ಮೊದಲಿನಕ್ಕಿಂತಲೂ ಒಳ್ಳೆಯದು. ಪರಿಶ್ರಮ ಜಾಸ್ತಿ ಮಾಡಿಕೊಳ್ಳಿ. ಇನ್ನು ವಿಶೇಷವಾದಂಥ ಯೋಗಗಳು, ಖರೀದಿಗಳು ನಾನು ಆಗಲೇ ಹೇಳಿದೆ, ಇನ್ನೂ ಸ್ವಲ್ಪ ವೇಟ್ ಮಾಡ್ಕೊಳ್ಳಿ. ಇನ್ನೂ ಬಹಳ ಅಂತಂದರೆ ಒಂದು ತ್ರೀ ಫೋರ್ ಮಂತ್ಸ್ನಲ್ಲಿ ಎಲ್ಲವೂ ನಿಮಗೆ ಸುಲಭವಾಗಿ ಸರಳವಾಗಿ ಸಾಗತ್ತೆ. ಮದುವೆ ಯೋಗಕ್ಕೆ ಚಿಂತೆಯನ್ನು ಮಾಡಬೇಡಿ, ಪ್ರಯತ್ನವನ್ನಂತೂ ಮುಂದುವರಿಸಿ. ಲಕ್ಷ್ಮೀ ದೇವಿಯ ಉಪಾಸನೆಯನ್ನು ಮಾಡಿಕೊಳ್ಳಿ. ಮದುವೆಗೆ ಸಂಬಂಧಪಟ್ಟಂಥ ಸಮಸ್ಯೆ ಇತ್ತು ಅಂತಂದರೆ, ಅದರ ಜೊತೆ ಜೊತೆಗೆ ವಿದ್ಯಾಭ್ಯಾಸ ಮತ್ತು ಪರೀಕ್ಷೆಗೆ ಸಂಬಂಧಪಟ್ಟಂಥ ಸಮಸ್ಯೆ ಇತ್ತು ಅಂತಂದರೆ ವಿಷ್ಣು ಆರಾಧನೆಯನ್ನು ಮಾಡಿಕೊಳ್ಳಿ. ಪ್ರತಿ ಬುಧವಾರದ ದಿವಸ ಯಾವುದಾದ್ರೂ ವಿಷ್ಣು ದೇವಸ್ಥಾನ, ಲಕ್ಷ್ಮೀ ವೆಂಕಟೇಶ ದೇವಸ್ಥಾನ ಇತ್ತು ಅಂತಂದರೆ ಅಲ್ಲಿ ಹೋಗ್ಬಿಟ್ಟು ಒಂದಷ್ಟು ಪ್ರಾರ್ಥನೆಯನ್ನು, ಪೂಜಾದಿಗಳನ್ನು, ಅರ್ಚನೆಯನ್ನು ಮಾಡಿಕೊಳ್ಳಿ. ಅಲ್ಲಿರುವಂಥ ಸಮಸ್ಯೆಗಳನ್ನು ನೀವು ಪರಿಹಾರ ಮಾಡಬಹುದು. ಅದರಲ್ಲೂ ವಿಶೇಷವಾಗಿ ನೋಡಿ, ಈ ಮಾಸದಲ್ಲಿ ಕುಲದೇವರು ಅಂತಂದರೆ ನಿಮ್ಮ ಮನೆ ದೇವರನ್ನು ನಡ್ಕೊಳ್ಳಿ. ಅದರಿಂದಲೂ ಕೂಡ ನಿಮಗೆ ಖಂಡಿತವಾಗಿಯೂ ಅನುಕೂಲ ಆಗುತ್ತೆ. ಇನ್ನು ಪಂಚಮ ಶನಿಯ ಬಾಧೆ ನಿವಾರಣೆಗಾಗಿ ಒಂದಷ್ಟು ನೀಲಿ ಬಟ್ಟೆಯನ್ನು ದಾನ ಮಾಡಿಕೊಳ್ಳಿ ಎಲ್ಲಾದರೂ ದೇವಸ್ಥಾನದಲ್ಲಿ. ನವಗ್ರಹ ದೇವಸ್ಥಾನ ಇರಬಹುದು ಅಥವಾ ಆಂಜನೇಯ ದೇವಸ್ಥಾನ ಇರಬಹುದು. ಅದರ ಜೊತೆ ಜೊತೆಗೆ ತಪ್ಪದೆ ಸಾಧ್ಯವಾಯಿತು ಅಂತಂದರೆ ಪ್ರತಿನಿತ್ಯ ಅಥವಾ ಪ್ರತಿ ಶನಿವಾರನಾದರೂ ಕೂಡ ಆಂಜನೇಯ ಸ್ವಾಮಿಯ ದರ್ಶನವನ್ನು ಮಾಡಿ ಒಂದಷ್ಟು ತೈಲಾಭಿಷೇಕವನ್ನು ಮಾಡಿಕೊಳ್ಳಿ. ಸೊ ಆಂಜನೇಯನ ಒಂದು ಶಕ್ತಿ ನಿಮಗೆ ಸಿಕ್ತು ಅಂತಂದರೆ ಆರೋಗ್ಯ ಇರಬಹುದು ಅಥವಾ ಶತ್ರುಗಳ ಪೀಡೆ ಇರಬಹುದು, ಹೌದಾ? ಇದೆಲ್ಲವನ್ನು ನೀವು ಜಯಿಸಲಿಕ್ಕೆ ಸಾಧ್ಯತೆ ಇದೆ. ಈ ಪರಿಹಾರವನ್ನು ಖಂಡಿತವಾಗಿಯೂ ಮಾಡಿಕೊಳ್ಳಿ. ಯಾವುದೇ ರೀತಿಯ ತೊಂದರೆ Tula Rashi ಅವರಿಗೆ ವಿಶೇಷವಾಗಿ ಇರೋದಿಲ್ಲ. ಇದನ್ನು ನಂಬಿಕೊಳ್ಳಿ. ಒಳ್ಳೆಯದಾಗಲಿ.